ಶ್ರೀ ಮುರಳಿ ನಾಯಕರಾಗಿ ಅಭಿನಯಿಸ್ತಾ ಇರುವ, ಪ್ರಶಾಂತ್ ನೀಲ್ ಕತೆ ಬರೆದಿರುವ, ಡಾಕ್ಟರ್ ಸೂರಿ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇರುವ ಆಕ್ಷನ್ ಸಿನಿಮಾ ಬಘೀರ. ಇತ್ತೀಚೆಗಷ್ಟೇ ಇದರ ಚಿತ್ರೀಕರಣ ಪೂರ್ಣಗೊಂಡಿದೆ. ಬಘೀರ ಸಿನಿಮಾದಲ್ಲಿ ರೋರಿಂಗ್ ಸ್ಟಾರ್ ಶ್ರೀ ಮುರಳಿಯ ಪೊಲೀಸ್ ಖದರ್ ನೋಡೋಕೆ ಅಭಿಮಾನಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ. ಈಗಾಗಲೇ ಈ ಚಿತ್ರದ ಟೀಸರ್ ರಿಲೀಸ್ ಮಾಡಲಾಗಿದ್ದು ಅಭಿಮಾನಿಗಳಿಗೆ ಕುತೂಹಲ ಮೂಡಿಸಿದೆ. ಶ್ರೀ ಮುರಳಿ ಇದರಲ್ಲಿ ಖಡಕ್ ಪೊಲೀಸ್ ಅಧಿಕಾರಿಯಾಗಿ ಮಿಂಚಿದ್ದು, ಸಪ್ತಸಾಗರದ ಆಚೆಲ್ಲೋ ಸಿನಿಮಾ ಖ್ಯಾತಿಯ ರುಕ್ಮಿಣಿ ವಸಂತ್ ನಾಯಕಿಯಾಗಿದ್ದಾರೆ. ಈ ಸಿನಿಮಾಕ್ಕೆ ಕತೆ ಬರೆದಿರೋದು ಪ್ರಶಾಂತ್ ನೀಲ್ ಅನ್ನೋದು ವಿಶೇಷ. ಸುಮಾರು 120ಕ್ಕೂ ಅಧಿಕ ದಿನಗಳ ಕಾಲ ಈ ಚಿತ್ರಕ್ಕೆ ಶೂಟಿಂಗ್ ಮಾಡಲಾಗಿದೆ. ಏಳು ಬೀಳುಗಳ ನಡುವೆ ಬಘೀರ ಚಿತ್ರೀಕರಣ ಪೂರ್ಣಗೊಂಡಿದೆ. ಚಿತ್ರೀಕರಣದ ಸಂದರ್ಭದಲ್ಲಿ ಶ್ರೀಮುರಳಿ ಕಾಲಿಗೆ ಪೆಟ್ಟಾಗಿ ಬಳಿಕ ಚಿಕಿತ್ಸೆ ಪಡೆದು ಮತ್ತೆ ಶೂಟಿಂಗ್ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ರು. ಕಾಲಿಗೆ ಪೆಟ್ಟಾದಾಗ ಕಾಲು ರೆಡಿ ಮಾಡ್ಕೊಳ್ಳೋದ್ ಬಿಟ್ರೆ ಬೇರೆ ದಾರಿಯೇ ಇಲ್ಲ ಅಂತ ಶ್ರೀಮುರಳಿ ಮಾನಸಿಕವಾಗಿ ಸ್ಥಿರವಾಗಿದ್ರು. ಅದಕ್ಕೆ ಬೇಕಾದ ಎಲ್ಲವನ್ನ ಕೂಡ ಮಾಡಿದ್ರು. ಈ ಪಾತ್ರ ಮಾಡಬೇಕು, ಈ ಸಿನಿಮಾ ಪೂರ್ಣಗೊಳಿಸಬೇಕು ಎಂಬ ಆಸೆ ಹಾಗೂ ಹಠ ಎರಡೂ ಕೂಡ ಅವರಲ್ಲಿತ್ತು. ಮತ್ತೆ ನಿಲ್ಬೇಕು, ನಡಿಬೇಕು, ಓಡ್ಬೇಕು ಎಂಬ ದೃಢ ನಿರ್ಧಾರದೊಂದಿಗೆ ನಟ ರೆಡಿಯಾಗಿದ್ರು. ಸುಮಾರು 123 ದಿನಗಳ ಕಾಲ ಬೆಂಗಳೂರು, ವಿಶಾಖಪಟ್ಟಣ, ಗೋವಾ, ಹೈದರಾಬಾದ್, ಮಂಗಳೂರು, ಮೈಸೂರು ಸೇರಿ ಹಲವಾರು ಲೊಕೇಶನ್ಗಳಲ್ಲಿ ಈ ಸಿನಿಮಾದ ಚಿತ್ರೀಕರಣ ನಡೆಸಲಾಗಿದೆ. ಏಳು ಬೀಳುಗಳನ್ನ ದಾಟಿ ಈಗ ಸಿನಿಮಾ ಪೂರ್ಣಗೊಳಿಸಿರುವಂತಹ ಆತ್ಮತೃಪ್ತಿ ಡೈರೆಕ್ಟರ್ಗೆ ಇದೆ. ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಕೂಡ ಜೊತೆಲೇ ನಡೀತಾ ಇದ್ದು, ಶೀಘ್ರದಲ್ಲೇ ಸಿನಿಮಾದ ರಿಲೀಸಿಂಗ್ ದಿನಾಂಕವನ್ನ ಕೂಡ ಘೋಷಣೆ ಮಾಡಲಿದೆ ಚಿತ್ರತಂಡ.